ನಮಸ್ಕಾರ ಸ್ನೇಹಿತರೆ, welcome back to my channel Talk with Sowmya Vlogs in ಕನ್ನಡಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ಲೇಡೀಸ್ಗೆ ಎಸ್ಪೆಷಲಿ ಹೋಮ್ ಮೇಕರ್ಸ್ಗೆ ತುಂಬ ಇಷ್ಟವಾಗಿರುವಂತಹ ಟಾಪಿಕ್ನ ನಾನು ನಿಮ್ಮ ಜೊತೆಗೆ ತಗೊಂಡು ಬಂದಿದ್ದೀನಿ. ನನ್ನ ಗೋಲ್ಡ್ earrings ಕಲೆಕ್ಷನ್ನ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ. ಅದ್ರ ಜೊತೆಗೆ ನಾನು ಗೋಲ್ಡ್ ಕಾಯಿನ್ಸ್ ಕೂಡ ಪರ್ಚೇಸ್ ಮಾಡಿದ್ದೀನಿ. ಆ ಕಾಯಿನ್ಸ್ನ ಹೇಗೆ ಸೇವ್ ಮಾಡಿದೆ, ಹೇಗೆ ನಾನು ಅದರಿಂದ ಇಟ್ಟು ಏನನ್ನ ಬೇರೆ ಏನು ಒಡವೆಗಳನ್ನ ಮಾಡಿಸ್ಕೊಳ್ತೀನಿ, ನಿಮಗೆ ಐಡಿಯಾಸ್ ಬೇಕಾ? ಖಂಡಿತ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ವೆರಿ ವೆರಿ ಯೂಸ್ಫುಲ್ ಆಗುತ್ತೆ. ಮುಂದಿನ ವಿಡಿಯೋನು ಕೂಡ ನೋಡಿ, ಇದ್ರ ರಿಲೇಟೆಡೇ ಆಗಿರುತ್ತೆ ಸ್ನೇಹಿತರೆ. ನಿಮಗೆ ಬನ್ನಿ ಫಸ್ಟ್ ಇಯರಿಂಗ್ನ ಪ್ಲೀಸ್ ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಓಕೆನಾ? ಸೊ ವೆರಿ ವೆರಿ ಇಂಟ್ರೆಸ್ಟಿಂಗ್. ಈಗಿನ ಗೋಲ್ಡ್ ರೇಟು, ಇವತ್ತಿನ ಗೋಲ್ಡ್ ರೇಟು ಬಂದ್ಬಿಟ್ಟು 12,000 ಚಿಲ್ಲರೇನೋ ಬರುತ್ತೆ. ಓ ಮೈ ಗಾಡ್, ಅಷ್ಟೆ. ಸೊ ಮೊದಲನೇ ಇಯರಿಂಗ್ ಡೈಮಂಡ್ ಸ್ಟಡ್ಡೆಡು, ಅದರದ್ದು ಅಷ್ಟು ಬ್ಯೂಟಿಫುಲ್ ಆಗಿದೆ. ಇದು ನಮ್ಮ ಅತ್ತೆದು ಆ್ಯಕ್ಚುಲಿ. ನಾನು ನೋಡಿದ್ರಾ ಅದರ ಶೈನಿಂಗ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ, ಸಖತ್ ಶೈನಿಂಗ್ ಇದೆ ಇದು. ಮತ್ತೊಂದು ಜುಮ್ಕಿ, 2 ಸ್ಟೆಪ್ಸ್ ಜುಮ್ಕಿ ಅಂತಲೇ ಹೇಳ್ಬೋದು. 916. ಎಲೆ ಶೇಪಲ್ಲಿದೆ, ಒಂದೇ ಒಂದು ಕೋರಲ್ ಸ್ಟೋನ್ ಇದೆ. ಹಾಗೆ 2 ಸ್ಟೆಪ್ ಜುಮ್ಕಿ ಬರುತ್ತೆ, ಒಂದು ಸ್ಟೆಪ್ಪು ಗೆಜ್ಜೆ ಬರುತ್ತೆ. ಇದ್ರೆ ಇದು ವೈಟ್ ಸ್ಟೋನ್ ಹ್ಯಾಂಗಿಂಗ್. ಇದು ಮೇ ಬಿ ಒಂದು 7-8 ಗ್ರಾಮ್ಸ್, ಒಂದು 10 ಗ್ರಾಮ್ಸಲ್ಲಿ ಇರ್ಬೋದೇನೋ ಇದು. ಇದು RR gold palace ಮಲ್ಲೇಶ್ವರಮಲ್ಲಿ ತೊಗೊಂಡಿರೋವಂಥದ್ದು. ಇದು ನೋಡಿ, ಇದು ಆಲ್ಮೋಸ್ಟು ಏನು ಅಂತ 12 ಇಯರ್ಸ್ ಆಗಿರ್ಬೋದೇನೋ ಇದು ತೊಗೊಂಡು. ಅವಾಗ ಇರುವಂಥ ಪ್ಯಾಟ್ರನ್ ಇದು, ಇವಾಗೇನು ಬರ್ತಾ ಇಲ್ಲ ಅಂದ್ಕೊಳ್ತೀನಿ. ಯಾರ ಹತ್ರನಾದರೂ ಇದೇ ಥರ ಇದೆಯಾ? ಯೂಶ್ವಲಿ ಇದು ರೆಡ್ ಸ್ಟೋನ್ ವಿತ್ ಪರ್ಲ್ಸ್ ಬರೋದು ಅವಾಗ. ನಾನು ಅದು ರೆಡ್ ಬೇಡ, ಎಲ್ಲದರಲ್ಲೂ ರೆಡ್ ರೆಡ್ ಅಂದ್ಬಿಟ್ಟು ವೈಟ್ ಚೆನ್ನಾಗಿ ಕಾಣುತ್ತೆ ಅಂಥೇಳಿ ವೈಟ್ ಸ್ಟೋನಲ್ಲಿ ತೊಗೊಂಡಿದ್ದಂಥದ್ದು. ಇದು ಬಂದು ಮೆಳ್ಳಿ ಮೋಡ ವಾಲೆ ಜುಮ್ಕಿ. This is the evergreen pattern ನೋಡ್ಬೋದು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೆವಿಯಾಗಿದೆ. ಸ್ಯಾರೀಸ್ ಮೇಲೆ ಸಖತ್ ಕಾಣಿಸುತ್ತೆ ಮಾತ್ರ. ಹೆವಿ, ಹಾಫ್ ಡೇ ಮೇಲೆ ಹಾಕ್ಕೊಳಕ್ಕಾಗಲ್ಲ, ಎಷ್ಟು ಕಿವಿ ಇದು ನೋವು ಬಂದ್ಬಿಡುತ್ತೆ ಸ್ನೇಹಿತರೆ.
ಚೆನ್ನಾಗಲ್ಲ ಡಿಸೈನ್ಸು. ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ನೀಟಾಗಿದೆ. ಎಡ್ರಾಬಿರಿ ಏನೂ ಫಿನಿಶಿಂಗ್ ಕೊಟ್ಟಿಲ್ಲ, ತುಂಬಾ ಚೆನ್ನಾಗಿದೆ. This is one of my favourite collection. Plus heavy ಕಲೆಕ್ಷನಲ್ಲಿ ಇದು ಒಂದು ಫಸ್ಟ್ ಪ್ಲೇಸ್ ತಗೊಳತ್ತೆ ಅಂತಲೇ ಹೇಳ್ಬೋದು. ಅಲ್ಲಿ ಈ ಥರ ಕೆಳಗಡೆ ಒಂದು ಡ್ರಾಪ್ಸ್ ಬರೋ ಥರ ಒಂದು ತಗೊಂಡಿದ್ದೀನಿ. ಇದು ಮೋರ್ ದೆನ್ 5 ಗ್ರಾಮ್ಸ ಎಷ್ಟೋ ಇದೆ. ಇದು ತೊಗೊಂಡು ಒಂದು 2-3 ವರ್ಷ ಆಗಿರ್ಬೋದೇನೋ ಅಷ್ಟೇ, ಮರ್ತೇ ಹೋಗ್ಬಿಟ್ಟಿದ್ದೀನಿ. ನೋಡಿ ಅಷ್ಟು ಬ್ಯೂಟಿಫುಲ್ಲಾಗಿದೆ. ಕಾರ್ವಿಂಗ್ಸ್, ಅದರದ್ದು ಫಿನಿಶಿಂಗ್ ನೋಡಿ. ನಾನು ಹಾಗೆ ಹೆಂಗೋ ಒಂದು ಡಿಸೈನು ಏನೋ ಒಂದು ಡಿಸೈನ್ ತಗೊಳ್ಳಲ್ಲ ನಾನು, ನೀಟಾಗಿ ಫಿನಿಶಿಂಗ್ ಎಲ್ಲ ಚೆನ್ನಾಗಿರಬೇಕು, ಆವಾಗಲೇ ನಂಗೆ ಇಷ್ಟ ಆಗಬೇಕು. ಇಷ್ಟ ಆದ್ರೇ ತಗೊಳ್ಳೋ ಅಂಥದ್ದು. ಇದು ನೋಡಿ, ಇದು ನನಗೆ ತುಂಬ ಒಂಥರ ಡಿಫ್ರೆಂಟ್ ಅಂತ ಅನ್ನಿಸ್ತು. ಯೂಶ್ವಲ್ ಜುಮ್ಕಿಗಿಂತ ಸ್ವಲ್ಪ ಹ್ಯಾಂಗಿಂಗ್ ಟೈಪ್ ಬಂದಿದೆಯಲ್ವ, ಹಾಗಾಗಿ ಇದು RK jewellers ಜಾಲಹಳ್ಳಿಯಲ್ಲಿ ತಗೊಂಡಿದ್ದು. ಇದು ನಮ್ಮ ಅಜ್ಜಿದಿದು ಡೈಮಂಡ್ ಓಲೆ. ಇದು ಬಂದ್ಬಿಟ್ಟು ಬರೀ ಇದು ಮಾತ್ರ ಇತ್ತು ನನಗೆ ಕೊಟ್ಟಿರೋ ಅಂಥದ್ದು ಮದುವೆಲಿ. ಸೊ ನಾನು ಇದಕ್ಕೆ ಇದು ಪೇರ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಸತಿ ಬರೀ ವೈಟ್ ಸ್ಟೋನ್ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ, ಅದನ್ನು ಪೇರ್ ಮಾಡ್ಕೊಳ್ತೀನಿ. ಫಿನಿಶಿಂಗ್ ನೋಡಿ ಸ್ನೇಹಿತರೆ, ಶೈನಿಂಗ್ ನೋಡಿ, ಇದು ಮಾತ್ರ ಎಷ್ಟು ಜಮಾನದ್ದು ಅನಿಸುತ್ತೆ ಇವಾಗಲೇ. ಬಟ್ ಆ ಫಿನಿಶಿಂಗು ಇದು ಇವಾಗ ಬರಲ್ಲ ತಗೊಳ್ಳಿ. ನೋಡಿ ಇದು ಕಾರ್ವಿಂಗ್ಸ್ ಎಲ್ಲ ನೋಡಿ ನೋಡಿ. ಮತ್ತು the most ಎಷ್ಟು ದೊಡ್ಡದಾಗಿ ಎಷ್ಟು ಅಗಲವಾಗಿದೆ. ಎರಡು ಪರ್ಲ್ ಕೊಟ್ಟಿದ್ದಾರೆ, ಹಾಗೆ ಮೆರೂನ್ ಸ್ಟೋನು. ಇದು ಲಕ್ಷ್ಮಿ ಓಲೆ ಅಂತಲೇ ಕರಿಬೋದು. ಕೆಲವ್ರಿಗೆ ಈ ಥರ ಒಂದು 3 ಸ್ಟೆಪ್ಸ್ ಬರುತ್ತೆ. ಇದು ನಮ್ಮ ಹಸ್ಬೆಂಡ್ ಸೈಡಿಂದ ಕೊಟ್ಟಿರುವಂಥದ್ದು ಲಕ್ಷ್ಮಿ ಓಲೆ. ಬ್ಯೂಟಿಫುಲ್ಲಾಗಿದೆ, ಎಷ್ಟು ಅಗಲ ಇದೆ ಗೊತ್ತಾ. ಇದು ಹಾಕ್ಕೊಂಡವಾಗ ಕಿವಿ ತುಂಬ ಇರುತ್ತೆ. ಇದ್ರ ಜೊತೆ ನಾನು ಮಾಟಿ ತೋರಿಸಿದ್ನಲ್ವಾ, ಅದನ್ನು ಹಾಕ್ಕೊಂಡ್ರೆ ಅದೊಂಥರ ಡಿಫ್ರೆಂಟಾಗಿ ಇರುತ್ತೆ. ನಾನು ಒಂದೊಂದು ಸತಿ ಜುಮ್ಕಿನ ಇದ್ರ ಜೊತೆ ಪೇರ್ ಮಾಡ್ತೀನಿ. ಆ ಜುಮ್ಕಿಗೆ ಪೇರ್ ಇಲ್ಲ, ನಾವು ಹೆಂಗೆ ಪೇರ್ ಮಾಡ್ಕೊಳ್ಬೇಕು. ನೋಡಿ 916 ಹಿಂದೆ ಸಖತ್ ಗಟ್ಟಿ ಇದೆ ಇವೆಲ್ಲ. ಇವಾಗೆಲ್ಲ ಮಾಡಿಸ್ಲಿಕ್ಕೆ ಆಗುತ್ತೋ ಇಲ್ವೋ. ಜಸ್ಟ್ 12,000 ಇದೆ ಗ್ರಾಮ್ ಅಷ್ಟೇ. ಸ್ನೇಹಿತರೆ ಇದು ಮಾಟಿ ನೋಡ್ಬೋದು, 2 ಲೈನ್ಸ್ ಇರೋದು.
ಎರಡೆರಡಲೆ ಎರಡೆರಡಲೆ.
ನೋಡಿ ಹೇಗಿದೆ ಡಿಸೈನ್ ಅಂತ ಹೇಳಿ. 916 ಹಾಲ್ಮಾರ್ಕ್ ನೋಡಿ ಕಾಣಿಸ್ತಾ. ಸ್ನೇಹಿತರೆ ಇದು ಮಾಟಿ ನೋಡ್ಬೋದು, 2 ಲೈನ್ಸ್ ಇರೋದು. ನೋಡಿ ಹೇಗಿದೆ ಡಿಸೈನ್ ಅಂತ ಹೇಳಿ. 916 ಹಾಲ್ಮಾರ್ಕ್ ನೋಡಿ ಕಾಣಿಸ್ತಾ.
ಸ್ನೇಹಿತರೆ, ನೀವು ನನ್ನ ಚಾನಲ್ನ ಹೊಸಬ್ರಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕ ದಯವಿಟ್ಟು ನೋಡಿ.
ಎಲ್ಲ ಒಟ್ಟಿಗೆ ತೋರಿಸ್ತಾ ಒಟ್ಟಿಗೆ.
ನನ್ನ ಹತ್ರ ಇರೋ ಬೇರೆ ಯಾವ ಕಲೆಕ್ಷನ್ನ ನೋಡಲಿಕ್ಕೆ ಇಷ್ಟಪಡ್ತೀರಾ, ನಿಮಗೆ ಈ ವಿಡಿಯೋದಲ್ಲಿ ಯಾವ ವಾಲೆ ಇಷ್ಟ ಆಯಿತು ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಯಾರ ಹತ್ರನಾದರೂ ಸೇಮ್ ಟು ಸೇಮ್ ಡಿಸೈನ್ ಇದೆಯಾ? ಯೂಶ್ವಲಿ ಇದು ಬಂದ್ಬಿಟ್ಟು ಎಲ್ಲರ ಹತ್ರ ಆಲ್ಮೋಸ್ಟ್ ಇರುತ್ತೆ. ಯಾರ ಹತ್ರ ಇದೆ ಅಂತ ಕಮೆಂಟ್ ಮಾಡಿ, ಸೇಮ್ ಪಿಂಚ್ ಅಂತ ಕಮೆಂಟ್ ಮಾಡಿ ನೋಡೋಣ ಯಾವುದಿದೆ. ಈ ಥರದ್ದೇ ನನ್ನ ಹತ್ರ ಒಂದಿದೆ, ಸೇಮ್ ಪಿಂಚ್ ಅಂತ ಕಮೆಂಟ್ ಮಾಡಿ, ಅದು ಯಾವ ವಾಲೆ ಇರ್ಬೋದು ಅಂತ ನೋಡಿ. ಸ್ನೇಹಿತರೆ, ಇದು ನೋಡ್ಬೋದು, ಗೋಲ್ಡ್ ಕಾಯಿನ್ ಇದು. ಸೊ ಇದರ ಡೀಟೇಲ್ ತಗೊಂಡು ನಾನು ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಸೊ ಇದು ಹೇಗೆ ತಗೊಂಡೆ, ಎಷ್ಟು ಗ್ರಾಮ್ ಇದೆ ನಿಮಗೆ ತಿಳ್ಕೊಳ್ಳೋ. 2 ಕಾಯಿನ್ ಇದೆ ನೋಡಿ, 2 ಕಾಯಿನ್ ಇದೆ. 16916 ಕಾಣಿಸ್ತಿದೆಯಾ? ಸೊ ಇದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ತಗೊಂಡು ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. 2 ಗ್ರಾಮ್ಸ್ 916, ಇದೂ ಅಷ್ಟೇ 916. ಸೊ.